ಹಾಯ್, ಹಲೋ, ನಮಸ್ತೆ. zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರು, ನಿಮ್ಗೆಲ್ಲರೂ ಕೂಡ ಗೊತ್ತಿದೆ, kannada ಇಂಡಸ್ಟ್ರಿಯಲ್ಲಿ ತಮ್ಮದೇ ಆದಂಥ ಕೊಡುಗೆಯನ್ನು ಕೊಟ್ಟಂತ ಅದ್ಭುತ ಕಲಾವಿದ ಅಂತ ಬಂದ್ರೆ ಅದು ವಿಷ್ಣುವರ್ಧನ್ ಸರ್. ಅವ್ರ ವಿಚಾರಕ್ಕೆ ಬಂದಂಥ ಸಂದರ್ಭದಲ್ಲಿ ಯಾವತ್ತೂ ನಮ್ಗೆ ಅನ್ಸುತ್ತೇನಪ್ಪ ಅಂತ ಹೇಳಿದ್ರೆ, ಅವರ ಆತ್ಮಕ್ಕೆ ಇನ್ನೂ ಶಾಂತಿನೇ ಸಿಕ್ಕಿಲ್ವಾ ಅಂತ ಹೇಳಿ. ಅವರ ಹೆಸರನ್ನ ಜಾಸ್ತಿಯಾಗಿ ವಿವಾದಕ್ಕೆ ನಾವು ಬಳಸ್ಕೊಂಡಿದ್ದೀವಿ. ನನ್ನ ಜೊತೆ ಇವತ್ತು ಅವರ ಮಗ ಅಂತಾನೆ ಹೇಳ್ಬೋದು, ಅವ್ರ ಜೊತೆ ಕಾಲ ಕಳೆದಂಥವ್ರು, ಅವರಂದ್ರೆ ಬಹಳ ಆಪ್ತರು ಶ್ರೀನಿವಾಸ್ ಸರ್ ಇದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ನಿಮ್ಗೆ ಗೊತ್ತೋ ಗೊತ್ತಿಲ್ಲೋ ಗೊತ್ತಿಯೋ, ಅವರ ಅಂತ್ಯ ಸಂಸ್ಕಾರವನ್ನು ಕೂಡ ಮಾಡಿದಂಥವ್ರು ಇವರು, ಅವರ ತಿಥಿಯನ್ನ ಕೂಡ ಮಾಡಿದಂಥವ್ರು ಇವರು. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ
ನಮಸ್ಕಾರ, ಚೆನ್ನಾಗಿದೆ.
ಸರ್? ಒಂಥರ ನೋವು, ನಾವು ಅದೇ ನೋಡ್ತಾ ಇದೀವಿ, ಎಲ್ಲೇ ಹೋಗ್ಲಿ ಏನೇ ಹೋಗ್ಲಿ, ಎರಡ್ ಸಾವಿರದ ಒಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಎಲ್ಲರೂ ಬರೀ ಕತೆ ಹೇಳ್ತಾರೆ ವಿನಃ ಯಾವುದು ಕೂಡ ಸರಿ ಹೋಗ್ತಾ ಇಲ್ಲ. ಅದು ನಮಗೂ ಕೂಡ ನೋವು ತಂದಿದೆ. ಎಲ್ಲ ಬೆಳವಣಿಗೆಯನ್ನ ನೋಡಿ ನೀವು ಮಗನಂತೆ ಇದ್ದವರು, ಅವರ ಅಂತ್ಯ ಸಂಸ್ಕಾರ ಮಾಡಿದವರು, ಅವರಿಗೆ ಬೇಕಾದಂತಹ ರುಚಿ ರುಚಿಯಾದಂತಹ ಅಡುಗೆಯನ್ನ ಮಾಡ್ಕೊಡ್ತಿದ್ದವರು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದವರು, ಅವರನ್ನ ನೇರವಾಗಿ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದವರು, ಪ್ರತಿಯೊಂದು ಹೆಜ್ಜೆಯಲ್ಲೂ ನೀವು ನಿಂತವರು, ಇದೆಲ್ಲ ನೋಡುವಾಗ ನಿಮ್ಗೆ ಏನ್ ಅನ್ಸುತ್ತೆ?
ನನಗಿವತ್ತು ಭಾಳ ನೋವಾಗ್ತಾಯಿದೆ. ಅವ್ರ ಜೊತೆಗಿದ್ದಾಗ ಭಾಳ ಸಂತೋಷವಾಗಿದ್ದೀವಿ. ಇವತ್ತು ದಿವಸ ಅವರು ಇಲ್ಲದೇ ಇರ್ಬೋದು, ಆ ನಮ್ಮ ಹೃದಯದಲ್ಲಿದ್ದಾರೆ, ಅಭಿಮಾನಿಗಳ ಹೃದಯದಲ್ಲಿದ್ದಾರೆ. ಆದರೆ ಈ ಒಂದು ವಿಚಾರದಲ್ಲಿ ನಮ್ಗೆ ಭಾಳ ನೋವಾಗ್ತಾಯಿದೆ ಇವತ್ತು. ಭಾಳ ನೋವು ಅಂದ್ರೆ ಅದು ಹೇಳಲಿಕ್ಕಾಗೋದಿಲ್ಲ, ಅಷ್ಟು ನೋವಾಗ್ತಾಯಿದೆ ಇವತ್ತು. ಈ ಥರ ಯಾಕೆ ಮಾಡ್ತಾಯಿದ್ದಾರೆ, ಇವರಿಗೆ ಯಾಕೆ ಮಾಡ್ತಾಯಿದ್ದಾರೆ ಅನ್ನೋದು ನನಗೆ ಭಾಳ ಚಿಂತೆ ಆಗ್ಬಿಟ್ಟಿದೆ ಇವಾಗ. ನಾವು ನಿರಂತರವಾಗಿ ಎರಡು ಸಾವಿರದ ಹದಿನಾಲ್ಕರಿಂದ ಮೈಸೂರಿಗೆ ಸ್ಥಳಾಂತರ ಅಂತ ಯಾವಾಗಾಯಿತು ಅವತ್ತಿನಿಂದ ಸರ್ಕಾರದ ಭಾಳಷ್ಟು ಸರ್ಕಾರದ ಮುಖ್ಯಮಂತ್ರಿಗಳಿರ್ಬೋದು, ಮುಖ್ಯಮಂತ್ರಿಗಳನ್ನು ಹೋಗಿ ಭೇಟಿ ಮಾಡಿದ್ದೇವೆ. ಪ್ರತಿಯೊಂದು ಸಾರಿ ಎಲ್ಲ ಅಧಿಕಾರಿಗಳನ್ನು ಭೇಟಿ ಮಾಡಿದ್ದೇವೆ, ಅದಕ್ಕೆ ಸಂಬಂಧಪಟ್ಟಂಥ ಮಂತ್ರಿಗಳನ್ನು ಭೇಟಿ ಮಾಡಿದ್ದೇವೆ. ಆದರೂ ಕೂಡ ಒಬ್ಬರೂ ಮಾಡಲಿಲ್ಲ. ಒಬ್ಬರಿಗೂ ಕೂಡ ಅವರ ಮೇಲೆ ಒಂದು ಗೌರವ ಅನ್ನೋದಿಲ್ಲ. ಯಾಕೆ ಈ ಥರ ಮಾಡ್ತಾರೆ, ಇವ್ರಿಗೋಸ್ಕರನೇ ಯಾಕೆ ಮಾಡ್ತಾರೆ ಅನ್ನೋದು ನನಗೆ ಒಂದೊಂದು ಪ್ರಶ್ನೆ ಆಗ್ಬಿಟ್ಟಿದೆ ಅವತ್ತು.
ಅಲ್ಲ ಸರ್, ಇವಾಗ ಇದ್ಯಾಕೋ ಹೆಂಗಂತಾರೆ ಅಂದ್ರೆ ಇದು ಮುಗಿಯದ ಕತೆ ಅನ್ನೋ ಥರ ಆಗೋಗಿದೆ. ಈಗ ಯಾರೇ ನೋಡಿ ಅಯ್ಯೋ ಅದು ಮುಗಿಯೋದೇ ಇಲ್ವೇನೋ ಅನ್ನೋ ಥರ. ಆಮೇಲೆ ಇನ್ನೊಂದು ನಾವು ಕೇಳ್ಪಟ್ಟಿದ್ದೇನೆಂದ್ರೆ, ಸುದೀಪ್ ಅವರು ಬರೀತಾರೆ ಒಂದು ಬರವಣಿಗೆ. ಅವ್ರು ಬರ್ದಂಥ ಸಂದರ್ಭದಲ್ಲಿ ಅವ್ರಿಗೆ ಈ ಸಮಾಧಿ, ಈ ಕಟ್ಟಡ ಇದ್ರ ಇದ್ರ ಬಗ್ಗೆ ಎಲ್ಲ ಒಲವು ಇರಲಿಲ್ಲ, ಒಂದ್ ಲೆಕ್ಕದಲ್ಲಿ ಅವ್ರ ಆಸೆ ನೆರವೇರಿತ್ತು ಅನ್ನೋ ಅರ್ಥದಲ್ಲಿ ಒಂದು ಬರವಣಿಗೆ ಬರೀತಾರೆ. ಅಂದ್ರೆ ಇದ್ಯಾವುದು ಇಷ್ಟ ಇರಲಿಲ್ಲ, ಅವರೇ ಮಾಡಿಸಿದ್ರೇನೋ ಇದನ್ನ ಅನ್ನೋ ಥರ ಕೂಡ. ನಿಮ್ ನೀವು ಕಂಡಂತೆ ಈ ಕಟ್ಟಡ, ಈ ಅವರ ಪುತ್ಥಳಿಗಳು, ಅದು ಯಾವ್ದಾದ್ರು ಅವ್ರಿಗೆ ಇಷ್ಟ ಇತ್ತ ಇರ್ಲಿಲ್ವಾ ಅಂತ ಹೇಳಿ?
ಅವ್ರಿಗೆ ಆ ಥರದ್ದು ಯಾವುದೂ ಇಷ್ಟ ಇರಲಿಲ್ಲ. ಅದು ಇಷ್ಟ ಇಲ್ಲದ್ರೂ ಅಭಿಮಾನಿಗಳಿಗೋಸ್ಕರ ಏನೋ ಮಾಡಬೇಕಲ್ಲ ನಾವು. ಅವ್ರಿಗೆ ಇಷ್ಟ ಇರಲಿಲ್ಲ, ಅವ್ರಿಗೆ ಯಾವುದೇ ವಿಧವಾದಂಥ ಯಾವುದೇ ವಿಧ ಇಷ್ಟ ಇರಲಿಲ್ಲ. ನಾವು ಅಭಿಮಾನಿಗಳಿಗೋಸ್ಕರವಾಗಿ ಆ ಒಂದು ಅಂತ್ಯ ಸಂಸ್ಕಾರವಾದಂಥ ಜಾಗದಲ್ಲಿ ಮಾಡಬೇಕಾಗಿದೆ. ನಮ್ಮ ಹಿಂದೂ ಸಂಪ್ರದಾಯ ಪ್ರಕಾರ ಎಲ್ಲಿ ಮಾಡಿರ್ತೀವೋ ಅಲ್ಲಿ ಮಾಡಬೇಕು. ಈ ಒಂದು ಮೇರು ನಟನಿಗೆ ಒಂದು ಮಾಡಿದರೆ ಅದೊಂದು ಶಕ್ತಿ ಸಿಗುತ್ತೆ, ಅಭಿಮಾನಿಗಳಿಗೆ ಒಂದು ಪೂಜೆ ಮಾಡುವಂಥ ಅವಕಾಶ ಸಿಗುತ್ತೆ. ಅಲ್ಲಿ ಹೋಗಿ ಪೂಜೆ ಮಾಡ್ತಾರೆ, ಆ ಒಂದು ಅವಕಾಶವನ್ನು ಮಾಡಿಕೊಡ್ಬೇಕು, ಮಾಡಿಕೊಡ್ ಅದಕ್ಕೋಸ್ಕರ ಅವ್ರಿಗೆ ಅಭಿಮಾನಿಗಳಿಗೋಸ್ಕರ ಮಾಡಿರೋದು ಅದು. ಅವ್ರಿಗೆ ಇಷ್ಟ ಇರಲಿಲ್ಲ, ಅವ್ರಿಗೆ ಇಷ್ಟ ಇಲ್ದೂ ಅಭಿಮಾನಿಗಳಿಗೆ ಬೇಕದು, ಅದೊಂದು ಜಾಗ ಮಾಡಲೇಬೇಕಾಗಿದೆ.
ಓಕೆ ಸರ್, ನಿಮ್ಮ ನಿಮಗೆ ನೀವು ಅವ್ರ ಕೈಗೆ ಸಿಕ್ಕಿದ್ದು ಹೇಗೆ? ನಿಮ್ಮ ಅವರ ಇಬ್ಬರ ನಡುವೆ ಪರಿಚಯ ಹೇಗೆ ಶುರುವಾಯಿತು? ನೀವು ಮಾಡುವಂಥ ಯಾವ ಅಡುಗೆ ಅವ್ರಿಗೆ ಇಷ್ಟಪಟ್ಟು ತಿಂತಾ ಇದ್ರು ಅಂತ ಹೇಳಿ?
ನಾನು ಭಾಳ ಚಿಕ್ಕ ವಯಸ್ಸಿನಲ್ಲಿ ನಮ್ಮ ತಂದೆನ ಕಳ್ಕೊಂಡೆ. ತಂದೆನ ಕಳ್ಕೊಂಡು ಬೆಂಗಳೂರಿಗೆ ಬರ್ತೀನಿ.
ನನ್ನ ಸ್ನೇಹಿತರು ಒಬ್ಬರು ಕರೆದು ಹೇಳಿದರು, ಈ ಥರ ಹೋಗುವ ಅಂತ ಹೇಳ್ಬಿಟ್ಟು. ಹಾಗೆ ಅವ್ರ ಜೊತೆಯಲ್ಲಿದ್ದೆ. ಅವ್ರ ಜೊತೆಯಲ್ಲಿದ್ದುಬಿಟ್ಟು ಮೂವತ್ತೈದು ವರ್ಷಗಳ ಕಾಲ ನಾನು ಅವ್ರ ಜೊತೆಯಲ್ಲಿದ್ದೆ. ಕೊನೆ ಕ್ಷಣದಲ್ಲಿ ಕೂಡ ನನಗೆ ಈ ಒಂದು ಅಂತ್ಯ ಸಂಸ್ಕಾರವನ್ನು ಮಾಡುವಂಥ ಯೋಗ ಸಿಕ್ತು. ಅವರ ಕುಟುಂಬದವರೆಲ್ಲ ಸೇರಿಕೊಂಡು ಈ ಒಂದು ಅಂತ್ಯ ಸಂಸ್ಕಾರ ಮಾಡಲಿಕ್ಕೆ ಇವನೇ ಸೂಕ್ತವಾದ ವ್ಯಕ್ತಿ ಅಂತ ಹೇಳಿದರು. ಅವ್ರ ಅಣ್ಣವರು ಕರೆದುಬಿಟ್ಟು ಹೇಳ್ತಾರೆ, ಒಂದು ನ್ಯಾಷನಲ್ ಕಾಲೇಜಿನಲ್ಲಿ ಎಲ್ಲ ಮಾತಾಡ್ತಾ ಇರ್ತಾರೆ. ಅವಾಗ ಹೇಳ್ತಾರೆ, ಅವ್ರ ಅಣ್ಣವ್ರಿಗೆ ಆರೋಗ್ಯ ಸರಿ ಇರಲಿಲ್ಲ. ಅವ್ರ ಅಣ್ಣವ್ರು ಹೇಳ್ತಾರೆ, ಇದಕ್ಕೆ ಸೂಕ್ತವಾದ ವ್ಯಕ್ತಿ ಶ್ರೀಧರನೇ, ಶ್ರೀಧರ ಮಾಡಲಿ, ಅವನಿಗೆ ಭಾಳ ಇಷ್ಟವಾದವನು, ನಮ್ಮ ಅಮ್ಮನಿಗೆ ಕೂಡ ಅವನು ಭಾಳ ಇಷ್ಟವಾದವನು, ನಮಗೆಲ್ಲರಿಗೂ ತುಂಬ ಇಷ್ಟ ಅವನು, ಅವನೇ ಮಾಡಬೇಕು ಅನ್ನೋ ಒಂದು ಇದು ಹೇಳ್ತಾರೆ. ಆವಾಗ ನನಗೆ ಆ ಸಿಕ್ಕಿದ್ದು ನನಗೊಂದು ಅಷ್ಟು ಇವತ್ತು ಏನು ಹೇಳಬೇಕು ಅಂದರೆ ನನಗೆ ಗೊತ್ತಾಗ್ತಾ ಇಲ್ಲ, ಅಷ್ಟಿದಾಗಿದೆ ನನಗೆ ಇವತ್ತು. ಇವತ್ತು ಅಭಿಮಾನಿಗಳು ಇವತ್ತು ದತ್ತುಪುತ್ರ ಅಂತ ಕರೀತಾ ಇದ್ರು ಇವತ್ತು. ಆ ಒಂದು ಸ್ಥಾನವನ್ನು ಇವತ್ತು ವಿಷ್ಣುಜಿ ಅವರು ಕೊಟ್ಬಿಟ್ಟು ಹೋಗಿದ್ದಾರೆ ನನಗೆ.
ತಿಥಿಯನ್ನು ಕೂಡ ಪುಣ್ಯತಿಥಿ ಕೂಡ ನೀವೇ ಮಾಡಿದ್ದು ಅಂತ ಹೇಳ್ತಾರೆ.
ಹೌದು
ಅಷ್ಟು ತಿಂಗಳ ತಿಥಿಯಿಂದ ಹಿಡಿದು ಆ ಕೊನೆ ಆ ಕೊನೆಯ ತಿಥಿನೂ ಕೂಡ ನೀವೇ ನಿಂತು ಮಾಡಿದ್ದು ಅಂತ. ಅಂದ್ರೆ ಅದು ಯಾರಿಗೂ ಸಿಗಲ್ಲ ಸರ್. ನಿಮ್ಮನ್ನು ಅವ್ರ ಮಗನಾಗಿ ಸ್ವೀಕಾರ ಮಾಡಿ ಅವರ ಚಿತೆಗೆ ಆ, ಅಗ್ನಿಸ್ಪರ್ಶ ಮಾಡೋದಾಗಿರ್ಬೋದು ಅಥವಾ ತಿಥಿ ಮಾಡೋದಾಗಿರ್ಬೋದು, ಅಂದ್ರೆ ಅವ್ರು ಕಂ ನೀವು ಅವ್ರು ನಿಮ್ಮನ್ನ ಅವ್ರು ಕಂಪ್ಲೀಟಾಗಿ ಮಗ ಅಂತ ಒಪ್ಕೊಂಡಿದ್ರು. ಅದನ್ನ ಹೇಳೋದಾದ್ರೆ
ಹೌದು, ಅವರು ಭಾಳ ನನ್ನ ಮಗ ಅಂತಲೇ ಹೇಳ್ತಾಯಿದ್ರು. ಅವರು ಮಗ ಅನ್ನೋ ಒಂದು ಇದನ್ನೆಲ್ಲ ನೋಡ್ತಾಯಿದ್ರು. ಯಾಕಂದರೆ ತಂದೆಯನ್ನು ಕಳ್ಕೊಂಡಿದ್ದು, ಈ ತಂದೆ ಸಿಕ್ಕಿದ್ರು ನನಗೆ. ಹಾಗೆ ನನಗೆ ಅವನೊಂದು ಇತ್ತು ನನಗೆ. ಒಂದು ಸರಿ ಮನೆಯಲ್ಲಿ ಹೇಳ್ತಾರೆ, ನಾನು ಇನ್ನೊಬ್ಬ ರಾಧಾಕೃಷ್ಣ ಅಂತಿದ್ದಾರೆ, ಅವರು ಮನೆಯಲ್ಲಿ ಹೇಳ್ತಾರೆ, ನಾವು ಮೂರು ಜನ ಹೋದರೆ ಒಟ್ಟಿಗೆ ಹೋಗ್ತೀವಿ ಅಂತ ಹೇಳ್ತಾರೆ. ಒಟ್ಟಿಗೆ ಹೋದ್ರೆ ನಾವು ಈ ಕಾಂಪೌಂಡ್ ಬಿಟ್ಟು ಆಚೆ ಹೋಗೋದಿಲ್ಲ, ಜಾಗ ತೋರಿಸ್ತಾರೆ, ಮೂರು ಜಾಗ ತೋರಿಸ್ತಾರೆ. ಈ ಜಾಗದಲ್ಲಿ ನಾನು, ಈ ಜಾಗದಲ್ಲಿ ನೀನು, ಮಧ್ಯ ನಾನು ಇರ್ತೀನಿ ಅಂತಾರೆ.
ನೀವು ಮೂರ್ ಜನ.
ಹೌದು, ನಾವು ಮೂರು ಜನ ಅಂತ ತೋರಿಸ್ ಜಾಗ ತೋರಿಸ್ಬಿಟ್ಟು ಹೇಳ್ತಾರೆ. ಆವಾಗ ಯಾರು ಮೊದಲು ಹೋಗೋದು ಅನ್ನೋದೊಂದು ಇದು ಬರುತ್ತೆ. ನಾನು ಹೇಳಿದೆ ನಾನು ಹೋಗ್ತೀನಿ ಅಂತ ಹೇಳ್ತೀನಿ. ಆ ಇಲ್ಲ ರಾಧಾಕೃಷ್ಣ ಫಸ್ಟು ಅಂತ ಹೇಳ್ತಾರೆ. ಆವಾಗ ಅವ್ರು ಹೇಳ್ತಾರೆ, ಇಲ್ಲ ನಾನು ಹೋಗ್ತೀನಿ ಅಂತಾರೆ. ಇಲ್ಲ ನಾನೇ ಅಂತ ನಾನು ಹೇಳ್ತೀನಿ. ಆದ್ರೆ ಇವತ್ತಿನ ದಿವಸ ಅವ್ರು ನಮ್ಮನ್ನು ಬಿಟ್ಟು ಹೊರಟು ಹೊರಟು ನಾವಿದ್ದೀವಿ, ನೀವಿಬ್ರು ಅದೇ ಜಾಗದಲ್ಲೇ ಮಾಡಬೇಕು ಅಂತ ಹೇಳಿದ್ರು.
ಅವ್ರು ಹೇಳಿದ್ರ ನಾನೇ ಮೊದ್ಲು ಹೋಗೋದು ಅಂತ ವಿಷ್ಣು?
ಹೌದು, ಹೇಳಿದರು ಹೇಳಿದ್ರು ಇದೇ ಥರ ಹೇಳ್ತಾರೆ ಅವರು, ನಾನು ಹೋಗ್ತೀನಿ, ನಾನು ಇಲ್ಲಿರ್ತೀನಿ, ನೀವು ಇಲ್ಲಿರು ಅಂತ ಹೇಳಿದ್ರು. ಸರಿ, ಇಲ್ಲ ಮನೆ ಒಳಗೆ ಬಿಟ್ಟು ಹೋಗ್ಬಾರ್ದು, ಆ ಒಂದು ಪ್ರೀತಿ ವಿಶ್ವಾಸ ನಮ್ಮ ಇದನ್ನಲ್ಲಿತ್ತು. ಅಷ್ಟೊಂದು ಹತ್ತಿರವಾಗಿದ್ವಿ ನಾವು. ಅದನ್ನು ಹೇಳ್ತಾರೆ. ಅವಾಗ ಕಣ್ಣಲ್ಲಿ ನೀರು ಬರ್ತಾ ಇತ್ತು ನಮಗೆ ಅವ್ರು ಹೇಳಬೇಕಾದ್ರೆ, ಅಷ್ಟು ಇದಿತ್ತು ನಮ್ಮಲ್ಲಿ ಅವ್ರಿಗೆ.
ಏನ್ ಇಷ್ಟಪಟ್ಟು ತಿಂತಾ ಇದ್ರು ಸರ್ ನೀವೇ ಮಾಡೋ ಅಡುಗೆ?
ಅವರೆಲ್ಲ ತಿಂತಾಯಿದ್ರು, ಅಕ್ಕಿ ರೊಟ್ಟಿ ಇಷ್ಟ ಆಗೋದು, ಬಿಸಿ ಬೇಳೆ ಅಕ್ಕಿ ರೊಟ್ಟಿ ಇದು ಭಾಳ ಇಷ್ಟ ಆಗೋದು ಅವರಿಗೆ.
ಯಾವತ್ತಾದ್ರೂ ನಿಮ್ಗೆ ಬೈದಿದ್ದು ಏನಾದ್ರು ಹೇಳಿದ್ದಿದ್ಯಾ?
ಇಲ್ಲ, ಬೈಯೋದೆಲ್ಲ ಮಾಮೂಲು ಬೈತಾ ಇರೋದು. ಅದ್ರ ಬೈದ್ರೂ ಭಾಳ ಪ್ರೀತಿಯಿಂದ ಇದು ಮಾಡೋರು ಅಷ್ಟೇ ಹೊರತು ಯಾವತ್ತೂ ಆ ಥರದ್ದೆಲ್ಲ ಇಲ್ಲ. ಅಷ್ಟೊಂದು ಅನ್ಯೋನ್ಯವಾಗಿರ್ತಾ ಇದ್ವಿ ನಾವು. ಅವ್ರ ಮನೆಯಲ್ಲಿ ಊಟದ್ದಕ್ಕೂ ಅಷ್ಟೇ, ಅವರು ಕೆಲಸಗಾರ ಥರ ಯಾರನ್ನೂ ನೋಡ್ತಾ ಇರಲಿಲ್ಲ. ಮನೇಲಿ ಅವ್ರ ಜೊತೆಗೆ ಕೂತ್ಕೊಂಡು ತಟ್ಟೆನಲ್ಲಿ ಅಲ್ಲಿ ಊಟ ಮಾಡಬೇಕು, ಟೇಬಲ್ ಮೇಲೆ ಕೂತ್ಕೊಂಡು ಅವ್ರ ಪಕ್ಕದಲ್ಲಿ. ಇಂಥ ಯೋಗ ಯಾರಿಗೂ ಸಿಗೋದಿಲ್ಲ. ಯಾವ ಫೈವ್ ಸ್ಟಾರ್ ಹೋಟ್ಲಿಗೆ ಹೋದ್ರೂ ಅವ್ರ ಪಕ್ಕದಲ್ಲೇ ನಮಗೆ ರೂಮ್ ಕೊಡ್ತಾಯಿದ್ರು. ಅಂಥ ಒಂದು ಇದು ಕೊಡ್ತಂದ್ರೆ ಇವತ್ತು ಯಾರಿಗೂ ಕೊಡ್ಲಿಕ್ಕೆ ಸಾಧ್ಯವಿಲ್ಲ, ಅದು ಯಾರೂ ಮಾಡೋದಿಲ್ಲ. ನನಗೆ ಗೊತ್ತಿರೋ ಪ್ರಕಾರ ಯಾರೂ ಮಾಡಲ್ಲ ಆ ಥರ.
ಕೊನೆ ಗಳಿಗೆಯಲ್ಲಿ ಅವರ ನೀವು ಅವ್ರ ಜೊತೆಗಿದ್ರ ನೀವು ಕೊನೆ ಗಳಿಗೆ ಏನಾದ್ರು ನೆನ್ಪಿದ್ಯಾ ಅವ್ರಿಗೆ ಏನಾಯ್ತು?
ಕೊನೆಗಳಿಗೆಯಲ್ಲಿ ನಾನು ಇರಲಿಲ್ಲ, ಮೈಸೂರಿನಲ್ಲಿ ನಾನು ಮನೆಯಲ್ಲಿದ್ದೆ.
ನನಗೆ ಬೆಳಿಗ್ಗೆ ಗೊತ್ತಾಯಿತು, ನಾ ಎರಡೂವರೆಗೆ ಗೊತ್ತಾಗುತ್ತೆ. ಗೊತ್ತಾಗಿದ ತಕ್ಷಣ ನನಗೆ ಏನೂ ಇದು ಮಾಡಲಿಕ್ಕೆ ಆಗಿಲ್ಲ. ಸರಿ, ಎಲ್ಲ ಮನೆಯಲ್ಲೆಲ್ಲ ಅರೇಂಜ್ಮೆಂಟ್ ಮಾಡ್ಕೋಬಿತ್ತು, ಎಲ್ಲ ಮಾಡ್ತಾಯಿದ್ದೆ. ಏಳು ಗಂಟೆಗೆ ಮನೆಗೆ ಬರ್ತಾರೆ. ಏಳು ಗಂಟೆಗೆ ಮನೆಗೆ ಬಂದಾಗ ನೋಡ್ತೀನಿ, ಮುಖ ನೋಡ್ತೀನಿ, ನನಗೆ ಜ್ಞಾನ ಇರೋದಿಲ್ಲ. ನಂತರ ನಾನು ಆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ. ಮತ್ತೆ ಬರ್ತೀನಿ ಮನೆಯಲ್ಲಿ. ಮನೆಗೆ ಬಂದರೆ ಮನೆಯಲ್ಲಿ ಇರೋದಿಲ್ಲ, ನ್ಯಾಷನಲ್ ಕಾಲೇಜಿಗೆ ಬಂದುಬಿಟ್ಟಿರ್ತಾರೆ. ಅಲ್ಲೋಗಿ ದರ್ಶನ ಮಾಡಲೇಬೇಕು ಅನ್ನೋದಕ್ಕೆ ಹೋಗ್ಬಿಟ್ಟು ನಾನು ಅಲ್ಲೋಗಿ ದರ್ಶನ ಮಾಡ್ತೀನಿ. ಮತ್ತೆ
ಅಂದ್ರೆ ಕೊನೆ ಕೊನೆಯದಾಗಿ ಒಂಥರ ಆಧ್ಯಾತ್ಮಿಕ ಆಧ್ಯಾತ್ಮದ ಬಗ್ಗೆ ಅವರಿಗೆ ಒಲ ಒಲವು ಜಾಸ್ತಿ ಇತ್ತು ಅಂತ ಹೇಳ್ತಾರೆ. ಎಲ್ಲವನ್ನ ಅದೊಂಥರ ತ್ಯಾಗ ಮಾಡ್ದಂಗೆ ಬಿಳಿ ಬಟ್ಟೆ ಹಾಕೊಂಡು ಕೂತ್ಕೊಳ್ಳೋದು, ಇದನ್ನೆಲ್ಲ ನೋಡಿದಾಗ ನಿಮ್ಗೆ ಏನ್ ಅನ್ಸ್ತು?
ಅವ್ರಿಗೆ ಆಧ್ಯಾತ್ಮಿಕ ಭಾಳ ಒಲವಿತ್ತು. ಬನ್ನಂಜೆಯವ್ರದ್ದು ಭಾಳ ಕ್ಯಾಸೆಟ್ಗಳೆಲ್ಲ ಹಾಕ್ಕೊಂಡು ಮೆಡಿಟೇಷನ್ ಮಾಡೋರು, ಅದನ್ನು ಕೇಳ್ದೇ ಇರ್ತಾನೆ ದಿನಾಗಲೂ ಅದನ್ನು ಕೇಳೋರು, ಯೋಗ ಮಾಡೋರು, ಆವಾಗ ಕೂಡ ಹಾಕ್ಕೊಂಡಿರೋರು, ಆಧ್ಯಾತ್ಮಿಕ ಮಾಡೋರು. ಲಾಸ್ಟಲ್ಲಿ ಅವರು ಸಾಯಿಬಾಬನ ರೂಪದಲ್ಲಿ ನಮಗೆ ಕಾಣಿಸ್ತಾ ಇದ್ರು. ಅವರು ಸಾ ಅವ್ರು ನೋಡಿದ್ರೆ ಸಾಯಿಬಾಬನ ನೋಡಿದಾಗ ಆಗೋದು, ಆ ಥರ ಒಂದು ಇದಿತ್ತು ಅವ್ರಲ್ಲಿ. ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗ್ತಾಯಿದ್ರು ಪ್ರತಿ ಗುರುವಾರನೂ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗ್ತಿದ್ರು. ನಮಗೆ ಇವರೇ ಒಂದು ಸಾಯಿಬಾಬನ ರೂಪದಲ್ಲಿ ಇದ್ದರು ಮನೆಯಲ್ಲಿ.
ಸರ್, ಈಗ ಅವ್ರ ಜೊತೆ ಕಳೆದಂಥದ್ದು ಎಲ್ಲವೂ ಕೂಡ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಅದು ಮೆಮೊರಿಯಲ್ಲಿ ಉಳಿಯುವಂಥ ವಿಚಾರನೇ ಯಾವತ್ತು ನೀವು ಕೊನೆವರೆಗೂ ಕೂಡ. ಆದರೂ ಕೂಡ ಯಾವುದೋ ಒಂದು ವಿಚಾರ ನನ್ನನ್ನು ಅದು ಕಾಡುತ್ತೆ, ನನ್ನ ನೆನಪಲ್ಲಿರುತ್ತೆ, ನಾನು ಇವ್ರ ಜೊತೆ ಹಿಂಗೆ ಕಳೆದೆ ಹಂಗೆ ಕಳೆದೆ ಅನ್ನೋದು ಏನಾರು ಇದ್ರೆ ಅದನ್ನು ಹಂಚ್ಕೊಳ್ಳೋದಾದ್ರೆ ಇವಾಗ ಏನು ಶೇರ್ ಮಾಡೋಕ್ಕೆ ಇಷ್ಟ?
ನನಗೆ ಹಿಂದಿನ ದಿವಸ ಇವರು ರಾತ್ರಿ ಒಂಬತ್ತುವರೆಗೆ ಫೋನ್ ಮಾಡ್ತಾರೆ. ಮುನ್ನ ಇನ್ನು ಮ ಮೂವತ್ತನೇ ತಾರೀಕು ಡಿಸೆಂಬರ್ ಮೂವತ್ತು ಇದು ನ್ಯೂ ಇಯರ್ ಬರುತ್ತೆ, ನ್ಯೂ ಇಯರ್ ಸೆಲೆಬ್ರೇಷನ್ ಜೋರಾಗಿ ಮಾಡಬೇಕು ಅಂತ ಹೇಳ್ತಾರೆ.
ಹುಷಾರೇ ಇರ್ತಾರೆ, ಆರೋಗ್ಯವಾಗಿ ಇರ್ತಾರೆ.
ಅವ್ರು ಚೆನ್ನಾಗಿದ್ದಾರೆ. ರಾತ್ರಿ ಒಂಬತ್ತುವರೆಗೆ ನಾನು ಮಾತಾಡಿದ್ದೀನಿ. ಆವಾಗ ಏನಾಗುತ್ತೆ ಅಂದರೆ ಗಾರ್ಡನಲ್ಲಿ ಲೈಟ್ಸ್ ಇರಲಿಲ್ಲ ಜಾಸ್ತಿ, ಗಾರ್ಡನಲ್ಲಿ ಫುಲ್ಲು ಲೈಟ್ಸ್ ಎಲ್ಲ ಹಾಕಿ ರೆಡಿ ಮಾಡಿರು ಅಂತ ಹೇಳಿದರು. ನಾನೆಲ್ಲ ರೆಡಿ ಮಾಡಿಸಿದ್ದೆ. ರಾತ್ರಿ ಕೇಳ್ತಾರೆ, ಎಲ್ಲ ಲೈಟ್ಸ್ ಎಲ್ಲ ರೆಡಿ ಇದೆಯಾ ಅಂತ ಕೇಳಿದೆ. ನಾನು ಹೇಳ್ತೀನಿ, ತುಂಬ ಲೈಟ್ಸ್ ಎಲ್ಲ ಚೆನ್ನಾಗಿದೆ, ಫಸ್ಟ್ ಕ್ಲಾಸಾಗಿ ಮಾಡಿದ್ದೀನಿ ಅಂತ ಹೇಳ್ತೀನಿ. ಬೆಳಗ್ಗೆ ಬರ್ತೀನಿ ನಾನು ಅಂತ ಹೇಳ್ತಾರೆ. ಆದರೆ ಎರಡು ಮುಕ್ಕಾಲು ನನಗೆ ಫೋನ್ ಬರುತ್ತೆ, ಇಲ್ಲ ಅಂತ ಹೇಳ್ಬಿಟ್ಟು. ಆಯಿತು, ಬಂದರು. ಮಾರನೇ ದಿವಸ ನೋಡಿ ಈ ಥರವಾಗಿ ಬರ್ತಾರೆ. ರಾತ್ರಿ ಏನಾಗುತ್ತೆ, ಲೈಟ್ ಹಾಕ್ತೀವಿ. ಲೈಟ್ ಹಾಕಿದಾಗ ನನಗೆ ಆ ಲೈಟ್ ನೋಡ್ಲಿಕ್ಕೆ ಆಗ್ತಾಯಿಲ್ಲ. ಒಂದು ವಾರ ನನಗೆ ಲೈಟ್ ನೋಡಲಿಕ್ಕೆ, ಆ ಬೆಳಕನ್ನು ನೋಡಲಿಕ್ಕೆ ಆಗ್ತಾಯಿರಲಿಲ್ಲ. ಆ ಒಂದು ಇದು ನನಗೆ ಇವತ್ತಿನೂ ಇದೆ.
ನಿಮ್ಗೆ ಅನ್ಸುತ್ತಾ ಸರ್ ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಕಿದೆ ಅಂತ ಅನ್ಸುತ್ತಾ? ಅವತ್ತು ಹಬ್ಬದ ದಿನ ಈ ಥರ ಆಗಿ ಅಲ್ಲೆಲ್ಲ ಕಣ್ಣೀರು ಹಾಕೊಂಡು ಜನ ಓಡಾಡೋದನ್ನೆಲ್ಲ ನಾವು ಗಮನಿಸಿದಾಗ ನಮಗೆ ನಾವೇ ಭಾವುಕರಾದ್ವಿ. ನಿಮ್ಗೆ ಅನ್ಸುತ್ತಾ ಅವ್ರ ಆತ್ಮಕ್ಕೆ ಶಾಂತಿ ಸಿಕ್ಕಿದೆ? ಏನಾದ್ರು ಅವ್ರ ಹೆಸರು ಬರೀ ವಿವಾದಕ್ಕೆ ಬಳಸ್ತಾ ಇದೀವಿ, ಅವ್ರನ್ನ ಮೆರೆಸುವಂಥ ಕೆಲಸವನ್ನು ನಾವು ಮಾಡ್ತಿಲ್ಲ, ನಿಮ್ಗೆ ಏನು ಅನ್ಸುತ್ತೆ ಅಂತ ಇದ್ರ ಬಗ್ಗೆ?
ಅವ್ರಿಗೆ ಮೊದಲಿಂದನೂ ತೊಂದರೆ ಕೊಟ್ಕೊಂಡು ಬಂದಿದ್ದಾರೆ, ಇವತ್ತು ಅಂತಲ್ಲ. ಅವರು ಸಿನಿಮಾ ಇದಕ್ಕೆ ಯಾವಾಗ ಬಂದರು ಅವತ್ತಿಂದನೂ ತೊಂದರೆ ಕೊಟ್ಕೊಂಡು ಬಂದಿದ್ದಾರೆ, ಇವತ್ತು ಅಂತಲೇ ಇಲ್ಲ. ಅವ್ರಿಗೆ ಆತ್ಮಕ್ಕೆ ಶಾಂತಿ ಸಿಗುವಂಥ ಕೆಲಸವನ್ನು ನಾವು ಮಾಡ್ತೀವಿ, ಮಾಡ್ತಾನೆ ಇದ್ದೀವಿ, ಮಾಡೇ ಮಾಡ್ತೀವಿ ಮುಂದೆ. ಅಲ್ಲಿ ಆ ಜಾಗ ಏನಿದೆ ಅಂತ್ಯ ಸಂಸ್ಕಾರ ಅಂತಂದರೆ ಅಲ್ಲಿ ಮಾಡಿದ್ರೆ ಅವ್ರಿಗೊಂದು ಶಾಂತಿ ಸಿಗುವಂಥ ಕೆಲಸವನ್ನು ನಾವು ಮಾಡೇ ಮಾಡ್ತೀವಿ.
ಸರ್, ಒಂದು ಇನ್ಸಿಡೆಂಟು ಹಿಂಗೆ ಥಿಯೇಟರ್ ವಿಸಿಟ್ ಎಲ್ಲ ಹೋದಾಗ ಶೇಕ್ ಹ್ಯಾಂಡ್ ಮಾಡ್ತೀವಿ ಅಂತ ಹೇಳಿ ಎಷ್ಟೋ ಜನ ಬ್ಲೇಡಲ್ಲೆಲ್ಲ ಅವ್ರ ಕೈ ಕುಯ್ದಿದ್ದು, ಅದ್ರ ನಿಜಾನಾ ಸರ್?
ಮಾಡಿದೆ, ಹೌದು, ಎಲ್ಲ ನಿಜ, ಹೌದು ಮಾಡಿದ್ದಾರೆ, ಆ ಥರದ್ದೆಲ್ಲ ಮಾಡಿದ್ದಾರೆ.
ಅಂಥವು ಏನಾದ್ರು ನೆನಪಿದೆಯಾ ಸರ್ ಆ ಥರದ್ದು?
ಮ ಚೆನ್ನೈನಲ್ಲಿ ಬಂದು ಮನೆಗೆ ಕಲ್ಲು ಹೊಡೆದ್ರು, ನಾವು ಮಲಗಿದ್ವಿ ಅಲ್ಲಿ, ಮಲಗುವಾಗ ಕಲ್ಲು ಹೊಡೆದ್ರು ರಾತ್ರಿ ಎಲ್ಲ ಬಂದು, ಭಾಳಷ್ಟು ನಡೆದಿದೆ.
ಏನಕ್ಕೆ ಏನಕ್ಕೆ ಅವ್ರು ಅಂದ್ರೆ ಅಷ್ಟೊಂದು
ಯಾರು ಮಾಡ್ತಾರೆ, ಏನು ಮಾಡ್ತಾರೆ ಏನೂ ಗೊತ್ತಿಲ್ಲ. ಮಾಡ್ತಾಯಿದ್ರು, ಅಷ್ಟೊಂದು ದ್ವೇಷಗಳಿಂದ ಮಾಡ್ತಾಯಿದ್ರು. ಯಾಕೆ ಮಾಡ್ತಾಯಿದ್ರು ಗೊತ್ತಿಲ್ಲ. ಭಾಳಷ್ಟು ಕಷ್ಟಗಳನ್ನು ಅನುಭವಿಸಿದ್ರು ಅವರು. ಇವಾಗ ಈ ಥರ ಕಷ್ಟಗಳು ಕೊಡ್ತಾ ಇದ್ದಾರೆ. ಇವತ್ತು ನಾವು ಅನುಭವಿಸ್ತಾ ಇದ್ದೀವಿ. ಆದರೆ ಮಾತ್ರ ಅವರಿಗೆ ಶಾಂತಿ ಇದು ಅಂತ ಒಂದು ಜಾಗ ಮಾಡೇ ಮಾಡ್ತೀವಿ, ಬಿಡೋದಿಲ್ಲ.
ಸಮಾಧಿನ ಉಳಿಸ್ಕೊಳ್ಳೋದಕ್ಕೆ ನಿಮ್ಮ ಹೋರಾಟ ನಮ್ಗೆ ಇದು ಎಂಡ್ ಆಗ್ಬೇಕು ಸರ್. ಇದು ಸುಮ್ಮನೆ ಹಿಂಗೆ ಕಂಟಿನ್ಯೂ ಆಗೋದು, ಇದ್ರ ಬಗ್ಗೆ ನಾವು ಮಾತಾಡೋದು ನಮಗೂ ಕೂಡ ಬೇಜಾರು ಅನ್ಸ್ಬಿಟ್ಟಿದೆ. ಯಾವ ರೀತಿ ಇರುತ್ತೆ ಸರ್ ಮುಂದೆ ನಿಮ್ಮ ಅದು ಹೋರಾಟ? ಅದು ಉಳಿಸ್ಕೊಬೇಕು, ಅಭಿಮಾನಿಗಳಿಗೆ ಆ ಜಾಗಕ್ಕೆ ಅವಕಾಶ ಸಿಗ್ಬೇಕು, ಇದ್ರ ಬಗ್ಗೆ.
ಇಲ್ಲಿ ಕಾನೂನಿನ ಪ್ರಕಾರ ನಾವು ನಮ್ಮ ಸಂಘಟನೆಯಿಂದ, ನಮ್ಮ ಪುಣ್ಯಭೂಮಿ ಟ್ರಸ್ಟ್ನ ವತಿಯಿಂದ ನಾವು ಹೋರಾಡ್ತಾ ಇದ್ದೀವಿ. ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಹೋರಾಡ್ತಾ, ನಾನು ಭಾಳಷ್ಟು ಅಭಿಮಾನಿಗಳಲ್ಲಿ ಮನವಿ ಮಾಡಿಕೊಂಡೆ, ಬನ್ನಿ ನಮ್ಮ ಜೊತೆಗೆ ಎಲ್ಲರೂ ಒಂದಾಗಿ ಹೋರಾಡೋಣ, ನಿಮ್ಮ ನಿಮ್ಮ ಸಂಘ ಸಂಸ್ಥೆಗಳೇನಿದೆ ಅದು ಮಾಡ್ಕೊಳ್ಳಿ, ನಾನು ಬೇಡ ಅಂತ ಹೇಳೋದಿಲ್ಲ. ಬನ್ನಿ ಈ ಒಂದು ವಿಷಯದಲ್ಲಿ ಎಲ್ಲರೂ ಒಗ್ಗಟ್ಟಿನಿಂದ ಹೋರಾಡೋಣ ಅಂತ ಹೇಳ್ತೀನಿ. ಪ್ರತಿಯೊಬ್ಬರನ್ನ ಕರೀತಾ ಇದ್ದೀನಿ. ಬರ್ತಾ ಕೆಲವರು ಬರ್ತಾ ಇದ್ದಾರೆ ಇವಾಗ, ನೋಡೋಣ ಮುಂದಿನ ದಿನಗಳಲ್ಲಿ ಏನು ಮಾಡ್ತಾರೆ ನೋಡಿಕೊಂಡು ಎಲ್ಲರೂ ಒಗ್ಗಟ್ಟಿನಿಂದ ಮಾಡ್ತೀವಿ. ಅದಕ್ಕೊಂದು ಗ್ಯಾರಂಟಿ ಮಾಡೇ ಮಾಡ್ತೀವಿ.
ಫೈನಲ್ ಆಗಿ ಏನಾದ್ರು ಈ ತರ ಅಡೆ ತಡೆ ತೊಂದರೆಗಳು ಕೊಡ್ತಿರುವಂತ ಖದೀಮರಿಗೆ ನಿಮ್ಮ ಮಾತು?
ತೊಂದರೆ ಕೊಡಬೇಡಿ, ಯಾಕೆ ಕೊಡ್ತೀರಿ ಅವರಿಗೆ? ಇಷ್ಟು ಗೊತ್ತಾಗಲ್ವ ಅವರಿಗೆ? ಅಲ್ಲ, ಭಾಳಷ್ಟು ಜನ ತೊಂದರೆ ಕೊಡೋರು ಇದ್ದಾರೆ, ಯಾಕೆ ತೊಂದರೆ ಕೊಡ್ತೀರಾ? ತೊಂದರೆ ಕೊಡೋಂಥದ್ದು ಏನು ಮಾಡಿದ್ದಾರೆ ಅವರು? ಕರ್ನಾಟಕದವರು ಅಲ್ವಾ? ಕರ್ನಾಟಕದವ್ರು ಅಲ್ಲ ಮಾಡಿಬೇಕಾದ್ರೆ ನಾವು ಅಂತ ಹೇಳಿದ್ವಿ, ಇವರು ಕನ್ನಡ ಕನ್ನಡಗರು, ಅಚ್ಚ ಕನ್ನಡಿಗರು, ಎಂಥ ಒಡ್ಡು ಹೆಸರಿರ್ತಕ್ಕಂಥವ್ರು, ಅಂಥವ್ರಿಗೆ ಯಾಕೆ ಮೋಸ ಮಾಡ್ತೀರಾ? ಮಾಡಿ. ಸರ್ಕಾರಕ್ಕೆ ಎಷ್ಟು ಸರಿ ಹೇಳಿದ್ವಿ, ಎಲ್ಲ ಮಂತ್ರಿಗಳಿಗೂ ಬೈದಿದ್ದೀವಿ, ಯಾಕೆ ಮಾಡಿಲ್ಲ? ಎಲ್ಲ ಯಾವ ಇದು ಮಾಡಿ ತಗೊಳ್ರು ಮಾಡ್ಕೊಡೋದಿಲ್ಲ. ಹೌದ್ರಿ,
ಭಾರತಿ ಅಮ್ಮನವ್ರು ನಿಮ್ಮ ಹತ್ರ ಏನ್ ಹೇಳಿದಾರೆ ಸರ್ ಈ ವಿಚಾರಕ್ಕೆ? ಏನಾದ್ರು ಮಾತಾಡಿದಾರ?
ಈ ಜನ ನಾನು ಮಾತಾಡಿಲ್ಲ. ನಾನು ಟೂ ತೌಸಂಡು ಟ್ವೆಲ್ನಲ್ಲಿ ನಾನು ಬಿಟ್ಟೆ, ನಾನು ಇಲ್ಲ ಆ್ಯಕ್ಚುಲಿ ಟೂ ತೌಸಂಡ್ ಟ್ವೆಲ್ನಲ್ಲಿ ನಾನು ಬಿಟ್ಟೆ ಅಂತ. ನಾನು ಇದ್ರ ಬಗ್ಗೆ ಏನು ಮಾತಾಡಿಲ್ಲ. ನಾನು ಅಭಿಮಾನಿಗಳ ಜೊತೆಗೆ ನಿಂತು ಇಲ್ಲಿ ಈ ಸ್ಮಾರಕ ಆಗಲೇಬೇಕು ಅನ್ನೋ ಹೋರಾಡ್ತಾ ಇದ್ದೀನಿ.
ಅಂದ್ರೆ ನೀವು ಮಗನಾಗಿ ನಿಂತವರು ಅವ್ರ ಜೊತೆ ಇವತ್ತು ಸಂಪರ್ಕದಲ್ಲಿ ಇಲ್ವಾ ಅಂತ ಹೇಳಿ, ಯಾಕೆ ಏನಾದ್ರು ನಿಮ್ಮಲ್ಲಿ ಏನಾದ್ರು ತೊಂದರೆ ಆಯ್ತಾ ಹೇಗೆ ಅಂತ ಹೇಳಿ?
ನನಗೆ ತೊಂದರೆ ಇಲ್ಲ, ನನಗೇನು ಸರಿ ಹೋಗಲಿಲ್ಲ, ನಾನು ಆಚೆ ಬಂದುಬಿಟ್ಟೆ. ಆ ನಂತರ ಬಂದ ತಕ್ಷಣ ಅಭಿಮಾನಿಗಳೆಲ್ಲ ನನ್ನ ಹತ್ರ ಬಂದರು, ಬಂದು ಭಾಳ ಕೇಳ್ಕೊಂಡ್ರು. ನಾನು ಬರೋದಿಲ್ಲ, ಯಾವುದಕ್ಕೂ ಬರೋದಿಲ್ಲ, ನನಗೆ ಇಷ್ಟ ಇಲ್ಲ, ನಾನು ಬರೋದಿಲ್ಲ ಅಂತ ಹೇಳಿದೆ. ನೀನು ಬರಲೇಬೇಕಣ್ಣ, ಇದು ಒಂದೋಸ್ಕರ ಹೋರಾಟಕ್ಕೋಸ್ಕರ ಬರಲೇಬೇಕು ಅಂತ ನಮ್ಮ ರಾಜುಗೌಡರು ಬಂದು ಕರೆದ್ರು. ಕರೆದ ತಕ್ಷಣ ಹೋದೆ. ಹೋದ ಅಪಾರವಾದಂಥ ಗೌರವವನ್ನು ಕೊಟ್ಟರು. ಇವತ್ತಿಗೂ ಸಹ ಒಂದು ಗೌರವವನ್ನು ಕೊಡ್ತಾ ಇದ್ದಾರೆ, ಒಂದು ಮಗನ ಸ್ಥಾನದಲ್ಲಿ ಕೊಡ್ತಾ ಇದ್ದಾರೆ ನನಗೆ. ಅದಕ್ಕೆ ನಾನು ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀನಿ. ಈ ಒಂದು ಕಾನೂನು ಪ್ರಕಾರ ಹೋರಾಟ ಮಾಡಬೇಕು ಅಂದರು, ಅದನ್ನು ನಿರಂತರವಾದ ಹೋರಾಟ ಉಪವಾಸ ಮಾಡಿದ್ವಿ. ಪ್ರತಿಯೊಂದು ಜಿಲ್ಲೆಗಳಿಗೆ ಹೋಗಿ ಹೋರಾಟವನ್ನು ಮಾಡಿದ್ವಿ. ಮಠಮಾನ್ಯಗಳಿಗೆ ಹೋಗಿ ಅವರ ಆಶೀರ್ವಾದವನ್ನು ಅವರನ್ನು ಕೇಳ್ಕೊಂಡ್ವಿ. ಅವರು ಕೂಡ ಸಹ ಭಾಳಷ್ಟು ಭಾಳಷ್ಟು ನಮಗೆ ಸಹಕಾರವನ್ನು ಕೊಟ್ಟರು. ಅಲ್ಲಿ ಒಂದು ಜಾಗ ಆಗಬೇಕು, ಅದು ಅದನ್ನು ಮಾಡ್ತೀವಿ.
ಸರ್ ಫೈನಲ್ ಪ್ರಶ್ನೆ, ಅವರ ಈ ಸಮಾಧಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಷ್ಟೋ ಜನ ಹಣ ಮಾಡ್ಕೊಳ್ತಾ ಇದ್ದಾರೆ, ಹಣ ಮಾಡ್ಕೊಂಡ್ರು ಅವ್ರ ಹೆಸರು ಹೇಳ್ಕೊಂಡು ಅನ್ನೋ ಚರ್ಚೆ ಅನ್ನೋ ಮಾತುಗಳು ನಮ್ಮ ಕಿವಿಗೆ ನಿರಂತರವಾಗಿ ಕೇಳ್ತಾನೆ ಇರುತ್ತೆ. ನಿಮ್ಮ ಗಮನಕ್ಕೆ ಬಂತ ಅನ್ನೋದನ್ನ ತಿಳಿಸ್ಬಿಡಿ ಸರ್.
ನನಗೆ ಹೇಳಿದ್ದಾರೆ ಶ್ರೀಧರ್ ರಾಜುಗೌಡರವರು ಹಣ ಮಾಡ್ತಾಯಿದ್ದಾರೆ ಅಂತ ಮೊನ್ನೆ ಯಾರೋ ಮೀಡಿಯಾದಲ್ಲಿ ಹೇಳಿದಂತೆ, ನಾನು ನೋಡಲಿಲ್ಲ.
ನನಗೆ ಹೇಳಿದ್ದಾರೆ. ನನಗೆ ಯಾವುದೇ ವಿಧವಾದಂಥ ಅವರ ಹೆಸರು ಹೇಳ್ಕೊಂಡು ಹಣ ಮಾಡಬೇಕು ಅನ್ನೋದಿಲ್ಲ, ಅವರ ಆಶೀರ್ವಾದ ಒಂದಿದೆ ಸಾಕು. ನಾನು ಅವತ್ತು ಹೇಗಿದ್ನು ಇವತ್ತು ಆಗಿದ್ದೀನಿ. ಯಾವ ದೊಡ್ಡ ಬಂಗ್ಲೆ ಕಟ್ಟಿಲ್ಲ, ಯಾವ ದೊಡ್ಡ ಕಾರುಗಳು ತೊಗೊಂಡಿಲ್ಲ, ಏನಿಲ್ಲ. ಅವತ್ತು ಏನು ಕೆಲಸ ಮಾಡಿ ನನ್ನ ಕೆಲಸ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಹೊರತು ನಾನು ಯಾವುದೇ ವಿಧವಾದ ಆಸ್ತಿನೂ ಮಾಡಿಲ್ಲ, ಏನೂ ಮಾಡಿಲ್ಲ. ರಾಜುಗೌಡರು ಕೂಡ ಮಾಡಿಲ್ಲ. ರಾಜುಗೌಡರು ಕೂಡ ಆರೋಪ ಇದೆ, ಇಬ್ಬರು ಸೇರ್ಕೊಂಡು ಮಾಡ್ತಾ ಇದ್ದಾರೆ ಅಂತ. ನಾವು ಮಾಡಿಲ್ಲ. ಮಾಡಿದವ್ರು ಯಾರು ಮಾಡಿದ್ರೆ ನನಗೆ ಗೊತ್ತಿಲ್ಲ, ನನಗೆ ನಾನಂತೂ ಮಾಡಿಲ್ಲ. ನಾನು ಯಾರಿಗೂ ಮಾಡಬೇಡ ಅಂತ ಹೇಳಿದ್ದೀನಿ. ಅವ್ರ ಹೆಸರು ಹೇಳ್ಕೊಂಡು ಯಾವುದೇ ಕಾರಣಕ್ಕೂ ಮಾಡಿ ಮಾಡ್ತಾ ಇಲ್ಲ. ಅಭಿಮಾನಿಗಳು ಸಹ ನಿಜವಾದ ಅಭಿಮಾನಿಗಳು ಯಾರೂ ಮಾಡ್ತಾ ಇಲ್ಲ.
Yes sir, thank you so much sir.
Okay.
Yes, ಇದು ಶ್ರೀಧರ್ ಅವರ ಮಾತುಗಳು. ಕ್ಯಾಮರಾ ಪರ್ಸನ್ ಗುಡಿಗೇರಿ ಜೊತೆ ಯಶೋಧ ಪೂಜಾರಿ, ಬೆಂಗಳೂರು.